ಎಲಿಜಿಬಲ್ ಅರ್ಜಿಯನ್ನ ಕಮಿಟಿಯಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಯಾಕೆ ಸುಮ್ಮನೆ ನೀವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ಗೆ ತೊಂದರೆಗೆ ಸಿಕ್ಕಿಸ್ತೀರಿ? ಅವರು ರಿಜೆಕ್ಟ್ ಮಾಡಿದ್ರು ಅಂತ ಅವ್ರ ಮೇಲೆ ಯಾಕೆ ಬ್ಲೇಮ್ ತರಿಸೋದಕ್ಕೆ ನೀವು ಮಾಡ್ತಾ ಇದ್ದೀರಿ? ಅವ್ರನ್ನ ಪ್ಲೀಸ್ ಇದರಲ್ಲಿ ಅವ್ರಿಗೆ ತೊಂದರೆ ಕೊಡಬೇಡಿ. ನೀವು ತಹಶೀಲ್ದಾರರು ಅದನ್ನ ವೆರಿಫೈ ಮಾಡಿ ಫಾರ್ what ever reason, 5 kilometre, 3 kilometre, 10 kilometre ಕಾರಣಕ್ಕೋ ಅಥವಾ for other reason,
Land
land characteristics, lack of cultivation, already holding enough land, ಯಾವುದೇ ಕ್ರೈಟೀರಿಯಾದಲ್ಲಿ ಅವರು ಇನ್ಎಲಿಜಿಬಲ್ ಆದ್ರೆ directly you put it up to AC and DC. ಆಯ್ತಾ? ಎರಡನೇದು ಗೋಮಾಳ, ಮತ್ತೆ ನೀವು ಕನ್ಫ್ಯೂಷನ್ ಸ್ಪ್ರೆಡ್ ಮಾಡ್ತಾ ಇದ್ದೀರಿ. ಸರ್ಪ್ಲಸ್ ಇದ್ರೆ ಸರ್ಪ್ಲಸ್ ಡಿಕ್ಲರೇಷನ್ ಪ್ರೊಸೀಜರ್ ಮಾಡಿ. ಇದು ನಾನು ಕೃಷ್ಣ ಬೈರೇಗೌಡ ಹೇಳ್ತಾ ಇರೋದಲ್ಲ, ಕಟಾರಿ ಹೇಳ್ತಾ ಇರೋದಲ್ಲ, ಈ ಕಾನೂನು ಹೇಳ್ತಾ ಇದೆ. ದಯವಿಟ್ಟು ಕಾನೂನು ಪುಸ್ತಕ ತೆಗೆದು ಓದಿ ಸ್ವಲ್ಪ. ಗೋಮಾಳದಲ್ಲಿ ಹೇಗೆ ಬಿಲೆ ಮಾಡಬೇಕು ಅಂತ 97 ಯಾವ್ದ್ರಲ್ಲೇ ಇದೆ, ಯಾವ್ದ್ರಲ್ಲಿ 97 ಅಲ್ಲಿ. ದಯವಿಟ್ಟು ತೆಗೆದು ಸ್ವಲ್ಪ ಯಾವಾಗಾದ್ರೂ ಅಪರೂಪಕ್ಕೆ ಒಮ್ಮೆ ಕಾನೂನು ಏನಾಗಿದೆ ಈ ದೇಶದ್ದು ಅಂತ ಓದಿ ಸ್ವಲ್ಪ. 97 ರೂಲ್ಸ್ ಪ್ಲೀಸ್ ಫಾಲೋ. ಸುಮ್ಮನೆ ಯಾಕೆ ಸುಳ್ಳು ಎಲ್ಲ ಹಬ್ಬಿಸ್ತಾ ಇದ್ದೀರಾ ಜನಗಳಿಗೆ? ಸರ್ಪ್ಲಸ್ ಗೋಮಾಳ ಇದ್ರೆ as per law, what the law says, not what Krishna Byregowda says. I am under the law, law is on top of me. You do as per law. ಸುಮ್ಮನೆ ನಾನೇನೋ ಮಾಡಿದ್ದೀನಿ ಅನ್ನೋ ತರ ಎಲ್ಲ ನೀವು ಸೃಷ್ಟಿ ಮಾಡ್ತೀರಾ. ಯಾವತ್ತಾದ್ರೂ ತೆಗೆದು ಓದಿದ್ದೀರಾ? ನಿಮ್ಗೆ ಎಲ್ಲ ಸರ್ವಿಸ್ಗೆ ಸೇರಿಸ್ದಾಗಿಂದ ಬುಕ್ ತೆಗೆದು ಪಾಠ ಮಾಡಿದಾರೆ ಯಾರಾದ್ರೂ? Have some understanding of the law. ನಿಮ್ಗೆ ಮೈ ಬಗ್ಗದಿಲ್ಲ ಮಾಡಕ್ಕೆ ಇದೆಲ್ಲ. ಇಲ್ಲ ಸರ್ ಅಂತೆ ನಿಮ್ಗೆ ಏನ್ ಬರ್ದಿದೆ ಇಷ್ಟ ಬಂದಂಗೆ ನೀವು ಮೈ ಬಾಪ ಏನ್ ಬೇಕಾದ್ರೂ ಬರ್ಕೊಡೋದಕ್ಕೆ ನಿಮ್ಗೆ ಫ್ರೀಡಮ್ ಕೊಟ್ಬಿಡ್ಬೇಕು. ನೀವು ಎಕ್ಸಸ್ ಇದೆ ಅಂದ್ರೆ ಎಕ್ಸಸ್ ಇದೆ, ಇಲ್ಲ ಅಂದ್ರೆ ಇಲ್ಲ. ಎಲ್ಲ ಜನಗಳ ದುಡ್ಡು ನಿಮ್ ಕೈಯಲ್ಲಿರ್ಬೇಕು. That is what you want, absolute power without any question. You are above the law. As what law provides, ಅದನ್ನ ದಯವಿಟ್ಟು ಫಾಲೋ ಮಾಡಿ. If there is surplus land, have it declared as surplus land. ಅದೇನ್ ಹೇಳ್ಬೇಕಾ ಪ್ರೊಸೀಜರು, ಅದು ಪಾಠ ಮಾಡ್ಬೇಕಾ? If there is surplus land, you go ahead and grant it, provided you fulfill the legal procedure. ಇಲ್ಲದೆ ಇರೋ ಕಡೆ ಸರ್ಪ್ಲಸ್ ಲ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ then that becomes obviously, ನಾನು ಹೇಳ್ತಾ ಇಲ್ಲ, ಕಾನೂನು ಹೇಳುತ್ತೆ it is ineligible ಅಂತ ಹೇಳಿ. So follow the law. Surplus ಇಲ್ಲ ಅಂದ್ರೆ it is ineligible, surplus ಇದೆ ಅಂತ ಹೇಳಿದ್ರೆ ಸಬ್ಜೆಕ್ಟ್ ಟು ಸರ್ಪ್ಲಸ್ ನೀವು ಕೊಡಬಹುದು.
ಕೊಡೋವಾಗ ಬಹುಶಃ ಅಲ್ಲಿ ಒಂದು ಕ್ಲಾರಿಫಿಕೇಶನ್ ತಾವು correct me if I am correct or not. ಈಗ ಅಲ್ಲಿ 35 ಎಕರೆ ಇದೆ, 5 ಎಕರೆ ಮಾತ್ರ ಸರ್ಪ್ಲಸ್ ಇದೆ, ಆದ್ರೆ ಇಬ್ರು ಮೂವರು ಅರ್ಜಿದಾರರಿದ್ದಾರೆ. ಅವರಿಗೆ ಹಾಗಾದ್ರೆ ಪ್ರೋರೇಟಾ ಬೇಸಿಸ್ ಅಲ್ಲಿ ಮಾಡ್ಬೇಕಾ? It's a very fine point, it doesn't come naturally, but ಅದನ್ನು ಬೇಕಾದ್ರೆ ಕ್ಲಾರಿಫೈ ಮಾಡಿ, ಇಲ್ಲಾಂದ್ರೆ ನಾಳೆ ಅದೊಂದು ದೊಡ್ಡ ಇಶ್ಯೂ ಮಾಡ್ತಾರೆ. ಅಲ್ಲಿ 5 ಎಕರೆ ಮಾತ್ರ ಸರ್ಪ್ಲಸ್ ಇದೆ, ಆದ್ರೆ 3 ಜನ ಅರ್ಜಿದಾರರಿದ್ದಾರೆ, ಯಾರಿಗೆ ಅವರೆಲ್ಲರೂ ಕೂಡ 2-2 ಎಕರೆಗೆ 3-3 ಎಕರೆಗೆ ಹಾಕೊಂಡಿದ್ದಾರೆ. So what should we do ಅಂತ ಬಹುಶಃ ಒಂದು ಪ್ರಶ್ನೆ ಉದ್ಭವಿಸಬಹುದು in a highly hypothetical situation, but will clarity ಮಾಡಿ. ಕ್ಲಿಯರ್? ಏನಾದ್ರೂ ಡೌಟ್ ಇದೆಯಪ್ಪ ಇದ್ರ ಬಗ್ಗೆ? ಯಾರಿಗಾದ್ರೂ ಇದ್ರೆ ಮಾತಾಡಿಯಪ್ಪ ಬಾಯಿ ಬಿಟ್ಟು, ಯಾರು ನಿಮ್ಗೆ ಕಚ್ಚೋದಿಲ್ಲ ಇಲ್ಲಿ.
ಆಮೇಲೆ ಸರ್ ಈಗ
ಸುಮ್ನೆ ಅಲ್ಲಿ ಹೋಗಿ ಯಾಕೆ?
ಈಗ.
ಜಸ್ಟ್.